ಹೇಳು.
ಟೀಚರ್, ಹ್ಞೂ ರೀ.
ಹಾಂ ಹಾಂ, ಇವ ಹಾಡ್ಯಾನ.
ಹಾ, ಟೀಚರ್, ಇವ್ರು ಐತಲ್ರಿ, ಇವ್ರು ಉಷ್ಟ್ರು ರಿಕಾರ್ಡ್ ಹಚ್ಚಿ ಚಿರಾಡಕತ್ತಿದ್ರು ನೋಡ್ರಿ.
ಹಾಂ ಹಾಂ, ಈಗ
ಏ, ಸುಳ್ಳು ಹತ್ತು ಮಾರ್ಕಸ್ ಹೋಗ್ಕ ನೀನು.
ಡೆಸ್ಕ್ ಮ್ಯಾಗ ಜಿಗಿದಾಡೋದು ಮಾಡತ್ತಿದ್ರಿ.
ಸುಳ್ಳು ಟೀಚರ್, ನಾ ಜಿಗಿದಾಡೀನ್ರಿ.
ಅವ ಏನು ಹೇಳ್ತಾನೆ ಕೇಳ. ತಡಿ, ಆಯ್ತು. ಏಯ್ ಸುಮೀರ, ಅವ್ನಿಗೇನು ರೂಲ್ಸ್ ಗೊತ್ತಿಲ್ಲ. ಅವ್ನಿಗೆ ಏನೇನು ರೂಲ್ಸ್ ಅದಾವ ಹೇಳ್ಬಿಡು.
ಏ, ಸುಳ್ಳು ಹತ್ತು ಮಾರ್ಕಸ್ ಹೋಗ್ಕೋ.
ಹಾಂ, ಹೌದು.
ಮತ್ತ ಮೂವತ್ತು ಹಂಗ ವಾಸ ಬೈದ್ರ ಬೈದ್ರ ಓಸ ಓ ಸಮಯ ನಮ ಶಿವಾಯ ನೂರ್ ಸತ ಅನ್ಬೇಕು.
ಹಾಂ ಹಾಂ, ಹೊಲಸು ಬೈಗಳ. ನೂರು ಸಲ ಓದಬೇಕು.
ಹಾ, ಮತ್ತ ಎಲ್ಲಿ ಹೋದ್ರ ಸಹಿ ಮಾಡಿ ಹೋಗ್ಬೇಕು.
ಮುಂದೆ ಮತ್ತೆ ಹ್ಞೂ ಸಹಿ ಮಾಡಿ ಹೋಗ್ಬೇಕು.
ಸಣ್ಣ ಹೋಗ್ಬೇಕು, ಸಹಿ ಮಾಡಿ ಹೋಗ್.
ಹೋಗ್ಬೇಕು.
ಹುಚ್ಚ ಇಲ್ಲ.
ಹಾ, ಅದಕ್ಕೂ ಆ ಕೈ ಕೈ ಕಾಲು ಎಲ್ಲ ಮಕ್ಕ ತೊಗೊಬರ್ಬೇಕು.
ಕೈಕಾಲು ಮಾಡಿ ತಕ್ಕೋಬೇಕು. ಪಕ್ಕಾ ಬರೀಲಿಕ್ಕಂತಂದ್ರೆ ಹ್ಞೂ ಅವಂಗೇನು ರೂಲ್ಸ್ ಗೊತ್ತಿಲ್ಲ.
ಸಂಡಸ ಮನಿ ಹೋಗ್ಬೇಕು.
ಹಾಂ,
ಬಾಟ್ಲಿ ತಗೊಂಡ್ ಹೋಗ್ಬಾರ್ದು.
ಬಾಟ್ಲಿ ತೊಗೊಂಡು ಹೋಗಬಾರ್ದು.
ಹಾ, ಹೇಳ್ತೀವಿ.
ಸೂಪ್. ಹಾಂ, ಅವಂಗೀಗ ಗೊತ್ತಿದ್ದಿದ್ದಿಲ್ಲ, ಇನ್ಮೇಲೆ ಗೊ ಗೊತ್ತಾತ.
ಹಾ. ಹಾ ರೀ.
ಚಲೋ ಆತು ಹೇಳಿದ್ವಿ.
ಮತ್ತ ಇಲ್ಲಿ ಇಲ್ಲಿ ಹುಚ್ಚ ಹೋಯ್ಬೇಡ ಅಲ್ಲಿ ಹೋಯ್.
ಹೌದು, ಇಲ್ಲಿ ಮಾಡಂಗಿಲ್ಲ.
ಹಾ.
ಆಯ್ತಪ್ಪ, ತಿಳ್ಕೊಂಡ್ಯಾ?
ಹಾ ರೀ.
ಹಾಂ, ಆದ್ರೂ ಅವ ಅವಂಗೇನು ಅನ್ಬೇಡ್ರಿ.
ಹಾ.
ಹಾಂ, ಮೂಗ್ನ್ಯಾಗ ಕೈ ಇಟ್ಕೊಳಂಗಿಲ್ಲ.
ಹಾ, ಕೈ ಒಂದು ಬಾಯಾಗಿಟ್ರೆ ಹತ್ತು ಮಾರ್ಕಸ್.
ಇಟ್ಕೊಳಂಗಿಲ್ಲ, ಹತ್ತು ಮಾರ್ಕಸ್.
ಸೂಪರ್ ಸೂಪರ್. ಮತ್ತೆ ಮತ್ತೇನು ರೂಲ್ಸು? ಗೆಳೆಯರ ಜೋಡಿ ಕುಸ್ತಿ ಹಿಡಿದು
ಆ ಕುಸ್ತಿ ಹಿಡಿದ್ರ ಹತ್ತು ಮಾರ್ಕಸ್ ಹೋಗುದು,
ಹತ್ತು.
ಓಕೆ.
ಪಾಲಕರು ಕರ್ಕೊಂಡ್ ಬರುದು.
ಹಾಂ,
ಕಾಟಿಗ ಚೈನ ಗೀನ ಅಂತಂದ್ರ
ಅದು ಹತ್ತು ಮಾರ್ಕಸ್ ಹೋಕೋ.
ಅವ್ ಸುಳ್ದು.
ಹಾಂ, ಜನ
ಬೆಣ್ಣ ಬಾಯಾಗ ಇಟ್ಕೊಂಡ್ರ
ಅವಂಗೇನು ಗೊತ್ತಿದ್ದಿಲ್ಲ.
ಅಪ್ಪ ಈ ಸ್ವಲ್ಪ ನೋಡ್ರಿ ಎಲ್ಲಾರಿ.
ಹಾಂ, ಪಾಲಕರ ಜೋಡಿ ನೀ ಹೇಳುವ, ಎದ್ ಬಾ ಇಲ್ಲಿ. ಇನ್ನೊಮ್ಮೆ ಹೇಳ, ಇಲ್ಲೇ ಮುಂದೆ ಕುಂತ ಹೇಳ ಬಾ ಇಲ್ಲಿ. ಅವ್ನು ಕರೆಕ್ಟ್ ಅವ್ನ ಮುಂದೆ ಕುಂತ ಹೇಳ, ಅವ್ನು ತಿಳಿಯುವಂಗೆ ಹೇಳ.
ಪಾಲಕ ಜೊತೆ ದುರ್ನಡತೆ ಮಾಡಬಾರ್ದು.
ಹಾಂ, ದುರ್ನಡತೆ ಅಂದ್ರೆ ಏನೇನದು?
ಜಗಳ ಜಗಳ.
ನೀ ಸುಮ್ಮಿರೋ, ಹೇಳ ಅವ್ನಿಗೆ. ದುರ್ನಡತೆ ಅಂದ್ರೆ ಏನು?
ದುರ್ನಡತೆ ಅಂದ್ರಿ ತಂದೆ ತಾಯಿ ಇನ್ನೇ ಮಾತ್ ಇದ್ರ ಮಾತಾಡ್ಬಾರ್ದ್ರಿ.
ಪಾಲಕರಿಗೆ ತಿರ್ಗಿ ತಿರುಗಿ ಮಾತಾಡೋದು. ಏ ಯಜ್ಜ ಹೋಗಲ, ಏನು ಮಾಡ್ತಿ ಹೋಗ, ಏನು ಮಾಡ್ಕೋತಿ ಮಾಡು ಹೋಗು ಅನ್ನಂಗಿಲ್ಲ.
ಹಾ, ಹಂಗ ಅನ್ನೋಂಗಿಲ್ಲ.
ನಾ ಕೆಲಸ ಮಾಡೋದಿಲ್ಲ ನೋಡು.
ಮನೆ ಕೆಲ್ಸ ಮನ್ಯಾಗ ಸಬ್ಜೆಕ್ಟ್ ಬಂತಂದ್ರ
ಹತ್ತು ಮಾರ್ಕಸ್ ಕಟ್ಟಾಕೋರಿ.
ಹ್ಞೂ,
ಮತ್ ನೀವು ಹೊರ ಹಾಕ್ತಾರ, ದೇಶ ಬಡಿತಾರ.
ಹಾಂ, ಹತ್ತು ಮಾರ್ಕಸ್ ತೆಗಿತೀನಲ್ಲ, ಹತ್ತು ಮಾರ್ಕಸ್.
ಹಾ, ಇಷ್ಟ ರೀ. ಹಾ
ಸೂಪರ್. ಆಯ್ತಪ್ಪ, ತಿಳ್ಕೊಂಡ್ಯಾ?
ಹಾ
ಹಾಂ, ಈಗ ಅವ ತಪ್ಪು ಮಾಡೋದಿಲ್ಲ, ಆದ್ರೂ ಅವ್ನ ಗತಿ ಕಾಡಿಸ್ಬೇಡ್ರಿ ನೀವು. ಹಾಂ, ಆಯ್ತಪ್ಪ.
ಟೀಚರ್, ಉದ್ದಿನ ಮ್ಯಾಗ
ಹ್ಞೂ,
ನೀ ಬೇಕಾದ ಮಾಡಿ ಯಾರೇ ಕಟ್ತಿಯಲ್ಲ ನನ್ನ.
ಒಯ್ತಿದ್ರಿ. ಐತಂದ್ರ ಕೂಡ
ಮತ್ತೆ ಯಾರ ಏನ್ರಿ ಹೇಳ್ತಿದ್ರಿ ಹೇಳ್ರಿ ಅವ್ನಿಗೆ ಈಗ.
ಎಲ್ಲ ಮುಗಿದ್ರಿ.
ಎಲ್ಲ ಮುಗಿದುವ? ಇನ್ನೊಂದಿಷ್ಟು ನೆನ್ಪು ಮಾಡ್ಕೊಂಡು ಹೇಳು. ಅದೇ ಗೆಳೆಯರ ಜೋಡಿ ದುರ್ವರ್ತನೆ ಮಾಡಂಗಿಲ್ಲ. ಅದಕ್ಕೆ ಎಷ್ಟು ಮಾರ್ಕಸ್? ಹತ್ತು ಮಾರ್ಕಸ್ ಹೋಕೋ.
ಹತ್ತು ಮಾರ್ಕಸ್.
ಆಯ್ತು, ತಿಳ್ಕೊಂಡ್ಯಾಪ ರಾಜಪ್ಪ? ಆಯ್ತಾ, ಮಾಡೋದಿಲ್ಲ.
ತರ್ಬೇಡ.
ಹ್ಞೂ, ತರಂಗಿಲ್ಲ
ಹತ್ತು ಮಾರ್ಕಸ್
ಬಿಡೋ.
ಈಗ ಇಲ್ಲ ಅಂದಲ್ಲ, ಮುಗೀತು. ಅಷ್ಟು ನೀವೇ ಮಾತಾಡಕತ್ತೀರಿ.
ಹ್ಞೂ, ಅಲ್ಲಲ್ಲ, ನೀವು ಮೂರು ವರ್ಷ ಕಲ್ತಿದ್ದೀನಲ್ಲ ವಿದ್ಯೆ, ಅವ ಒಂದೇ ದಿವ್ಸದಾಗ ಎಲ್ಲ ಅವಂಗೆ ಎದಿ ಮೇಲೆ ನೋಡಿ ವಿಚಾರ ಮಾಡಕ್ ಕೂತ್ಬಿಟ್ಟು ಅವ ಏನು ಮಾಡಲಿ ಏನು ಮಾಡಲಿ ಎದಿ ಓಡಿಸ್ ಹೇಳಿದ್ ತಿಳಿದ್ಯಾಪ?
ಈಗ ಬಂದಾನ. ಈಗ ಒಮ್ಮಕ್ಳ ಎದೆ ಒಡಸ್ಬಾರ್ದಂಗ.
ಹ್ಞೂ, ಅಷ್ಟು ಮೀರಿ ಅಷ್ಟು ಮೀರಿ ತಪ್ಪು ಮಾಡಿದ್ರು ಕ್ಷಮಿಸುನು ಒಂದ್ ಎರಡು ಸಲ.
ತಿಳಿಲಿಕ್ಕ ಕೇಳ್ಕೊಪ್ಪ, ಟೀಚರ್ ಹೇಳ್ತಾರ.
ಹಾ,
ಹಾಂ, ಅವಂಗೆ ಯಾರೂ ಕಾಣಿಸ್ಬೇಡ್ರಿ, ಅವ್ರ ಅಜ್ಜನ ಕರ್ಕೊಂಬರ್ತಾನವ ಅಷ್ಟೇ.
ಆಪಿ ನೀ ತಿಳಿಲಿಕ್ಕ ಕೇಳ.
ಮನ್ ಶಿಷ್ಯ.
ಅಲ್ಲ, ಇಲ್ಲೇ ಟೀಚರ್ ಮುಂದೆ ಹೇಳ. ಅಜ್ಜಗೆ ಯಾಕೆ ಹೋಗಿ ಹೇಳ್ತಿ?
ಹ್ಞೂ, ಇಲ್ಲ, ಆ ದಿವ್ಸ ನಾನು ಇದಕ್ಕೆ ಹೋಗಿದ್ನಲ್ರಿ ಕೌನ್ಸಿಲಿಂಗಿಗೆ.
ಟೀಚರ್ ಮುಂದೆ ಹೇಳ, ಅದಾರ ಟೀಚರ್ ಬೆದರ್ಸ್ತಾರ. ಹ್ಞೂ ಹ್ಞೂ ಅದಕ್ಕೆ ಲೇಟ್. ನಿನ್ನೆ ರೀ ಅದು, ನಿನ್ನೆ.
ಕೌನ್ಸಿಲಿಂಗಿಗೆ ನಿನ್ನೆ ಅಲ್ಲದು, ಮೊನ್ನೆ ಬಿ ಯು ಆಫೀಸ್ಗೆ ಏನೋ ಹೋಗಿದ್ನಲ್ಲ, ಹೋದಾಗ ಅವ್ರು ಯಾರೋ ಕಾಡ್ಸ್ಯಾರ, ಮತ್ತು ಅಜ್ಜಿನ ಕರ್ಕೊಂಬಂದು ಇದು ಮಾಡ್ಯಾನ, ಏನು ಮಾಡೋಕ್ಕಾಗತ್ತೆ?
ಏ ನಿನ್ನೆ ರೀ ಟೀಚರ. ಹ್ಞೂ, ನಿನ್ನೆ ರೀ ಅದು ಮುಂಜಾನೆ. ಹ್ಞೂ
ಅವ್ಗೆ ಯಾರೂ ಕಾಣಿಸ್ಬೇಡ್ರಿ. ಆ್ಯಕ್ಚುಲಿ ಚಲೋ ಅದಾನ ಹುಡುಗವ, ಚಲೋ ಅದಾನ, ಯಾರೂ ಕಾಡಿಸ್ಬೇಡ್ರಿ ಅವಂಗ ಅಪ್ಪ.
ಚಲೋ ಅದ.
ಬಿ ಓ
ಮಾಮ ಮಮ್ಮ ಅಕ್ಕಂಗೂಡ್ ಮಾತಾಡ್ತೀನಿ ಗಡ್ಡಿ.
ಹ್ಞೂ ಈಗ ಬಂದ ಇವೆಲ್ಲ ನಿಮಗೆ ಗೊತ್ತೈತಿ ಇಲ್ಲಿ ಇದು ಸಾಲಿ ಅಜ್ಜ
ಅವ ಅಣ್ಣಕತ್ತಾರ.
ಏನಂತ ಇಲ್ಲ, ಇದೊಂದು ಸಲ ಹಂಗೆ ಮಾಡಬೇಡ.
ಹ್ಞೂ, ಬಿಡ್ರಿ.
ಏನು ಬರ್ಲಾರ್ದು ಹೇಳ್ರಿ ಒಂದಿಟ್ಟು.
ಹ್ಞೂ
ಕಟ್ಟಿಗೆ ಕುಂದ್ರಲ್ಲ, ತಳಗ ನಿಂತ ಬಿಟ್ಟಿಯಲ್ಲ, ಕುಂದ್ರ ಬಾಯ್ಚಕ.
ಹ್ಞೂ, ಚೆನ್ನಾಗಿದೆ ತಗೋರಿ. ಆಯ್ತಪ್ಪ. ಹಾಂ, ಏನು ಅನಿಸ್ತಪ್ಪ? ರೂಲ್ಸ್ ಭಾಳ ಅದಾವ ಅಂತ ಅನಿಸ್ತಾನ?
ಇಲ್ರಿ, ಸ್ವಲ್ಪ
ಹಾಂ, ಸ್ವಲ್ಪ ಅದ ಅನಿಸ್ತಾ
ಹೆಂಗ್ ಬರ್ತೀನಿ ನೋಡ್ರಿ.
ರೂಲ್ಸ್? ಅಲ್ಲ, ಇವೆಲ್ಲ ರೂಲ್ಸ್ ಹಾಕಿದ್ದು ಚಲೋ ಆಗೈತೆ, ಕೆಟ್ಟಾಗೈತೆ ನಿಮ್ಗೆ? ಯಾರಿಗೆ ಚಲೋ ಆಗೈತಿ? ಈ ಮೊದಲನೇದಾಗಿ ಹೊಲಸು ಬೈಗಳ ಬೈತಿದ್ರಿ ಓಂ ನಮಃ ಶಿವ ಓದೋದ್ರಿಂದ ಯಾರ್ಯಾರಿಗೆ ಚಲೋ ಆಗೈತಿ? ನೀನಿನ ಈಗ ಬಂದಿ ತಡಿ, ನಿನಗೇನು ಚಲೋ ಆಗೈತಿ? ನೀ ಹೇಳ ಸಿದ್ಧಾರ್ಥ, ಓಂ ನಮಃ ಶಿವ ಓದೋದ್ರಿಂದ ಏನು ಚಲೋ ಆಗೈತಿ ನಿನಗ?
ಏನ್ರಿ?
ಓಂ ನಮಃ ಶಿವ ಓದೋದ್ರಿಂದ ಏನು ಚಲೋ ಆಗೈತಿ?
ಓ, ಇದು ನಾವು ಒಂದ್ ವೇಳೆ ಇದು ಹೊಲ ಶಬ್ದ ಬೈದ್ರ ಐತಲ್ರಿ, ಓಂ ನಮಃ ಶಿವ ಮನ್ಸಿಗೆ ಒಂಥರ ಆರಾಮ, ಇದು ನೆಮ್ಮದಿ ಅಂದಂಗ ಅನಿಸುತ್ತೆ.
ಹ್ಞೂ ಸೂಪರ್. ಮತ್ತೆ ಬೈಯು ಮನಸ್ಸಾಗೋದಿಲ್ಲ.
ಏನ್ರಿ ನಮಗೂ
ಬಂದೇ ಇಲ್ಲ ನನ್ನ ಬೈಗಳು ಒಮ್ಮೆ? ಮೊದ್ಲು ಬೈತಿದ್ದಿ, ಬೈದಿದ್ದಿ. ಸೂಪರ್. ಮತ್ತೆ ಯಾರಿಗೆ ಚಲೋ ಅನ್ಸೈತಿ ಓಂ ನಮಃ ಶಿವಾಯ ಓದೋದ್ರಿಂದ? ನೀನು ನೀನು ಬೈತಿದ್ದಿ. ಈಗ ಅದು ಈಗ ಬಾಯಾಗ ಬೈಳ ಬರುದಿಲ್ಲ. ಸೂಪರ್.
ಬರುದಿಲ್ಲ ಅಲ್ಲ, ಬರುದಿಲ್ಲ.
ನಿನಗ ನಿನಗೂ ಬರ್ತಿದ್ದಿಲ್ಲ, ಮೊದ್ಲು ಬರ್ತಿದ್ದು. ಹಾ, ಮತ್ತೆ ಯಾರು ಬೈತಿದ್ರಿ? ಓಂ ನಮಃ ಶಿವಾಯ ಓದುದು. ಏಯ್ ಓಂ ನಮಃ ಶಿವಾಯ ತಡಿಯೋ ತಡಿಯೋ ಒಂದು ನಿಮಿಷ. ಓಂ ನಮಃ ಶಿವಾಯ ಓದಿದ ಮೇಲೆ ಹೊಲ್ ಮಲ್ಲಿಕಾರ್ಜುನ ಓಂ ನಮಃ ಶಿವಾಯ ಓದಿದ ಮೇಲೆ ಹೊಲಸು ಬೇಡ ಬೈಯುವುದು ಎಷ್ಟು ಮಂದಿ ಬಿಟ್ಟಿರಿ ಎಲ್ಲರೂ? ಅಂದ್ರೆ ಜಗಳದಾಗ ಬರತ್ತಿದ್ವು ಅವು, ಜಗಳ ಮಾಡೋ ಮುಂದೆ ಬರತ್ತಿದ್ದು ಮುತ್ತುದ್ರದಂಗ. ಹಾ, ಈಗ ಮತ್ತೆ ಹಂಗಾರೆ ಸಿಟ್ಟು ಬಂದ್ರೆ ಏನು ಮಾಡ್ತೀರಿ ಈಗ? ಸಿಟ್ಟು ಬರ್ತೈತಿ. ಹಾ, ಈಗ ಹಂಗಂತೀರಿ, ಟಮಾಟಿ ಬದ್ನಿಕಾಯಿ ಅಂತೀರಿ ಈಗ. ಹಾ, ಸೂಪರ್. ನೋಡ್, the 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 ಏ ಏ ಇದ ಇದ ನೋಡ, ಬಿಡಲ್ಲ, ಇ- ಇದ ನೋಡು.
ಟೀಚರ್
ಆಯ್ತು, ಈಗ ಸುಮ್ಮಿರು. ಏಯ್, ಈಗ ಮಾರ್ಕ ಸಿಟ್ಟಿನಲ್ಲ ಗೆಳೆಯರ ಜೋಡಿ ಮಲ್ಲಿಕಾರ್ಜುನನ್ ಮಾತು ಮುಗಿದು ನೋಡು. ನಿಮಗ ಈ ಇಷ್ಟೆಲ್ಲ ರೂಲ್ಸ್ನಲ್ಲಿ ಯಾರ್ಯಾರಿಗೆ ಉಪಯೋಗ ಆಗೈತಿ? ಇವೆಲ್ಲ ಮಾರ್ಕ ಸಿಟ್ಟಿದ್ದಕ್ಕೆ ಚಲೋ ಆಗೈತಿ, ಕೆಟ್ಟ ಆಗೈತೆ?
ಚಲೋ ಆಗೈತ್ರಿ.
ಹೆಂಗ್ ಚಲೋ ಆಗೈತಿ? ಆತ್.
ರೆಂಚಿಗೆ ಬಂದ್ರ ಕೈಕಾಲ್ ಬೂದಿ ತಕೊಂಬರ್ಬೇಕ್ರಿ, ಅದ್ರದಿಂದ ಸ್ವಚ್ಛ ಇರ್ತೀವ್ರಿ.
ಹ್ಮ್ ಹ್ಮ್ ಸೂಪರ್.
ಸಾಲಿನೂ ಹೊಲಸಾಗಲ್ರಿ, ವಾಸನೆ ಬರಂಗಿಲ್ರಿ.
ಹಾ, ಸೂಪರ್. ಮತ್ ಮನ್ಯಾಗ ತಂದೆ ತಾಯಿ ಬೇಯ್ದ್ರಿಂದ ನಿಮಗ್ ಕಿರಿಕಿರಿ ಆಕಿತ್ತು. ನೀವೇನೋ ಬೈಯುದು, ಅವ್ರು ಏನ್ ತಗೊಂಡ್ ಹೊಡಿಯುದು, ಅಳ್ಕೊಂತ ಕುಂದ್ರುದು,
ಅದು ಎಲ್ಲ ಇದಿರಿ.
ಮನ್ಸಿಗೆ ಶಾಂತಿ ಇರ್ತಿದ್ದಿಲ್ಲ.
ನಾವ ಸುಮ್ಮಿದ್ರ ಅವ್ರ ಕುಡಿತಾರ್ರಿ.
ಹಾ, ಏಯ್ ಹಾ,
ಬಡಿತೆ ನೋಡ್ರಿ.
ಏ ಯಾರು ಹೋಗ್ಬೇಡ್ರಿ ತಂದೆ.
ಮತ್ತ ಮನಿ ಕೆಲಸ ಮಾಡ್ಕೊಂಬರ್ಲಿಕ್ಕಂದ್ರೆ ಮಾರ್ಕ ಸಿಟ್ಟಿನಿ ನಾನು ಅಲ್ಲ, ಹತ್ತತ್ತು ಮಾರ್ಕ ಸಿಟ್ಟಿನಿ.
ಹಾ ರೀ.
ಆಮೇಲೆ ರಾಗಿ ಹಾಲು ಕುಡಿಲಿಕ್ಕಂದ್ರೆ ಹತ್ತು ಮಾರ್ಕ ಸಿಟ್ಟಿದ್ನಲ್ಲ, ಅದೇನು ಉಪಯೋಗ ಆಗೈತಿ ನಿಮ್ಗೆ? ರಾಗಿ ಹಾಲು ಕುಡಿಲಿಕ್ಕಂದ್ರೆ ಮಾರ್ಕ ಸಿಟ್ಟಿದ್ನಲ್ಲ,
ಮತ್ತ ಊಟ ಮಾಡ್ಲಿಕ್ಕಂದ್ರ ಆತ್ ಮರ್ಕಸ್ರಿ.
ಇಟ್ಟಿದ್ ಚಲೋ ಆತನ ಅದು? ಈಗ ನೀವು ಅದನ್ನ ಮಾರ್ಕ ಸಿಟ್ಟಿದ್ದು ಊಟ ಮಾಡತ್ತೀರೋ ಏನ್ ಹಂಗ ಮೊದ್ಲ ಬೇಕು ಬೇಡ ಮಾಡ್ತಿದ್ರಿ ಅಲ್ಲ? ಮಾರ್ಕಸ್ ಇದ್ಮೇಲೆ ಹಾಲು ಕುಡಿದು ಮನಸ್ಸಾಕೈತಿ, ಊಟ ಮಾಡೋದು ಮನಸ್ಸಾಕೈತಿ ಅಲ್ಲ, ಹೌದಿಲ್ಲ? ಇಲ್ಲಿಕಂದ್ರ ಅವು ಸುಮ್ಮ ಹಾಲನ್ನು ಹಾಳಾಕಿದ್ದು, ನಾಷ್ಟ ಮಾಡ್ಲಾರ್ದು ಇಲ್ಲಿ ಸಾಲಿಗೆ ಬರೋದು, ಸಾಲ್ಯಾಗ ಮತ್ತೆ ಹೊಟ್ಟೆ ಕಿರ್ಯಾಕ್ ಚಲೋ ಮಾಡೋದು. ನಾವು ಹೋದ್ರು ಅವ್ರು
ನೋಡ್ರಿ ಇವ.
ನಾವು ಹೋದ್ರು ಅವ್ರು ಓದಿರ್ತಿದ್ವಿ, ನಿಮ್ಮ ಹೊಟ್ಯಾಗ ಕರ ಕರ ಕೆದ್ರಿ ಕೂಡೇನ ಊಟಕ್ಕೆ ಹೋಗೋದು ಮನೆಗೆ,
ಮತ್ರಿ ಮಾತಾಡ.
ಏನ್ರಿ ನೀವು ಹೇಳಿದ್ರು ಊಟಕ್ಕೆ ಹೋಗ್ಬಿಡುದ್ರಿ.
ತೊಂದರೆ ಆಕಿತ್ತಲ್ಲ. ಹಾಂ, ದೇವ್ರ ದಯದಿಂದ ಅದಕ್ಕೆ ನೀವು ಎಲ್ಲರೂ ಆರೋಗ್ಯವಾಗಿ ಕಾಣಾತ್ತೀರಿ ನೋಡಿ, ಎಲ್ಲರೂ ಮುಖ ಎಲ್ಲ ಕಳ ಕಳ ಕಾಣಾಕತ್ತಾವು. ನಾ ಈಗ ನಾವು ಹೋದ್ಮೇಲೆ ಇನ್ನೂ ಸಹಿತ ಇದನ್ನ ಮುಂದುವರ್ಸ್ಬೇಕು ನೀವು. ಮಾರ್ಕಸ್ ಹಾಕೋರಿಲ್ಲ ಅಂತೇಳಿ ಹರಾಹುರಿ ಮಾಡಬೇಡ್ರಿ. ಹಾಂ, ಈಗ ನಿಮಗೂ ಹ್ಞೂ ಅಲ್ಲ, ಏನು ಮಾಡೋಕ್ಕಾಗೋದಿಲ್ಲ, ಹೋಗೋದು.
ಟೀಚರ್ ಹೋಗ್ಬೇಡ್ರಿ. ಟೀಚರ್ ಹೆಂಗ್ ಬರ್ತೀರ ಹಂಗ ಬರ್ರಿ, ಬಾರಿ ಟೀಚರ್. ಮತ್ತೆ ಹೆಂಗ್ ಬರ್ತೀರ ಅವಾಗ?
ಹಾಂ, ಹಂಗೆ ಬರ್ತೀನಿ, ಹಂಗೆ ಬರ್ತೀನಿ. ಹಾಂ, ಆಯ್ತು. ಈಗ ನಾವು ವಿಡಿಯೋ ತೋರಿಸ್ಲಾ ನಿಮ್ಗೆ?
ತೋರ್ಸ್ರಿ.
ಒಂದಕ್ಕೆ ಹೋಗಿ ಬಂದು ವಿಡಿಯೋ ತೋರಿಸ್ತೀನಿ.
ಬ್ಯಾಡ್ರಿ, ಬ್ಯಾಡ್ರಿ, ಒಟ್ಟ ಬ್ಯಾಡ್ರಿ.
ಬೇಡ ಬೇಡ ಬೇಡ.
ಹೌದು ಮೇಟಿ ಸರ್.
ಇವತ್ರಿ ಟೀಚರ್ ಎಲ್ಲ ಬಂದಿತ್ರಿ.
ಅವ್ರ ನಮ್ಮ ಊರಾಗ ನಮ್ಮ ಊರಾಗ ಐತಲ್ರಿ.
ಇಲ್ಲೇ ಬಂದ್ ಹೋತಾ?
ಹಾ, ಇಲ್ಲ ಏನ್ರಿ ಆ ಬಾ ಬಸ್ ಸ್ಟ್ಯಾಂಡ್ ರೀ.
ಹೌದಾ?
ಹಾ ರೀ.
ಹೋತನ? ಓಹೋ ಹೋ.
ಮೇಟಿ ಹುಲ್ಲಪ್ರಿ.
ಟೀಚರ್ ಟೀಚರ್ ಅವ ಇದು ಮೇಟಿ ಹುಲ್ಲಪ್ಪ
ಸತ್ತಲ್ಲೇ ವಯಸ್ಸು ಭಾಳ ಐತೆ.
ಅವರು ಇವ್ರು ಅನ್ಬೇಕಲ್ಲ, ಶಾಸಕರವರೆಲ್ಲ ಹಂಗೆ ಮಾತಾಡಬಾರ್ದು.
ಇಲ್ಲದಲ್ರಿ ಟೀಚರ್, ನೋಡಿ ಕೇಳಿ, ಅಲ್ಲಿ ನಮ್ಮ ಓಣ್ಯಾಗ ಟೀಚರ್ ಸೃಷ್ಟಿ
ಅವ್ರು ಅನ್ಬೇಕು, ಅವರು ಶಾಸಕರು ಅನ್ಬೇಕು.
ಅವ್ರ ಶಾಖ.
ಮೇಟಿ ಹುಲ್ಲಪ್ಪ ಅದಾರಲ್ರಿ ಅವರು.
ಹ್ಮ್
ನಮ್ಮ ಓಣ್ಯಾಗ ಒಬ್ರು ಸೃಷ್ಟಿ ಅಂತ ಸೃಷ್ಟ್ಯಾಕ ಅಂತ ಅದಾಳ. ಅವ್ರ ಮೇಟಿ ಹುಲ್ಲಪ್ಪ ಅದಾರ. ಆಕೆ ಅಕ್ಕಗ ಗಂಡ ಜ
ಹೌದು, ಸಂಬಂಧಿಕರ ಇರ್ಲಿ, ದೊಡ್ಡವ್ರಿಗೆಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು. ಬಿಡ್ರಿ ಬಿಡ್ರಿ ಬಿಡ್ರಿ, ಈಗ ಬಿಡ್ರಿ.
ಟೀಚರ್ ಟೀಚರ್
ಏನ ಈಗ ದೋಸ್ತಿ ಐತೇನ? ದೋಸ್ತಿ ಅಂದ್ರೆ ಗುತ್ತಿ ಕುತ್ತಿಗೆ ಈಚಿಗೆ ಮತ್ತೆ ಬಿಡ ಕಡು ಗುಡ್ಡಕ್ಕವ ಒಮ್ಮೊಮ್ಮೆ.
ಟೀಚರ್ ಆ ರೋಡ್ ದವಾಖಾನೆ.
ಹಾ ಹೌದು ಹೌದು ಹೌದು, ಬಿಡು ಬಿಡ್ರಿ. ದೇವ್ರವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಆತಾ? ಆಯ್ತು, ಪ್ರಾರ್ಥನೆ ಮಾಡ್ತೀರಿ ಅವ್ರ ಸಲುವಾಗಿ ಮತ್ತೆ ಒಂದ್ ಐದು ನಿಮಿಷ ಮಾಡ್ರಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡಿ ನೋಡೋಣ ಎಲ್ಲರೂ.
ನೋಡ್ರಿ.
ಮನಸ್ಸಿನಲ್ಲಿ ಬೇಡ್ಕೊರಿ ಅವ್ರಿಗೆಲ್ಲರಿಗೂ, ದೇವ್ರ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಡಪ್ಪ, ಸ್ವರ್ಗಕ್ಕೆ ಕಳ್ಸಪ್ಪ ಅವ್ರಿಗೆ ಅಂತ. ಏಯ್ ಸಿದ್ಧಾರ್ಥ, ಸರಿಯಾಗಿ ಕುಂದ್ರು. ಹಾ,
ಸಾಯ ಸುಟಿ ಕೊಡ್ಲಿಲ್ಲಲ್ರಿ.
ಸೂಟಿ ಕೊಡೋದು ಬೇಡ, ಹಂಗ ಪ್ರಾರ್ಥನೆ ಮಾಡ್ರಿ ಸಾಕು.
ಸುಟಿ ಕೊಡ್ಬೇಕು.
ಹಂಗೆಲ್ಲ ಮಾಡಬಾರ್ದು. ಹ್ಞೂ, ಪ್ರಾರ್ಥನೆ ಮಾಡ್ರಿ, ಈಗ ಪ್ರಾರ್ಥನೆ ಮಾಡ್ರಿ. ದೇವ್ರ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಡಪ್ಪ ದೇವ್ರ, ಅವರು ಸ್ವರ್ಗಕ್ಕೆ ಹೋಗ್ಲಪ್ಪ ದೇವ್ರ. ಸಿದ್ಧಾರ್ಥಗಂತೂ ಸ್ವಲ್ಪ ಸ್ವಾದಿಲ್ಲ ನೋಡು. ದೇವ್ರಿಗೆ ಬೇಡ್ಕೊರ, ಅವನ ಮುಂದೆ ಏನು ಬೇಡ್ಕೋತಿ ಹುಚ್ಚ. ಹಾಂ ಆಯ್ತು, ಬೇಡ್ಕೊಂಡ್ರೆ ಎಲ್ಲರೂ? ಹಾಂ, thank you.
ಸರಿ, ಇವ ನೀವು ಸ್ವರ್ಗಕ್ಕೆ ಹೋಗಂದ್ರಲ್ರಿ, ಸ್ವರ್ಗಕ್ಕೆ ಹೋಗ್ಬಾರ್ದಪ್ಪ ದೇವ್ರ ಅನ್ನತ್ತನ್ರಿ.
ಹ್ಞೂ,
ನರಕಕ್ಕೆ ಹೋಗ್ಬೇಡ್ರಪ್ಪ ದೇವ್ರ, ಸ್ವರ್ಗಕ್ಕೆ ಹೋರ ಅಂದನ.
ಸ್ವರ್ಗಕ್ಕೆ ಕಳ್ಸೋಣತನ.
ಏನಂದಮ್ಮ ಹನುಮಂತ, ಕರೆಕ್ಟ್ ಹೇಳ.
ಏ, ನೀ ಬೇಕಾ
ಪಾಪ ಸ್ವರ್ಗಕ್ಕೆ ಹೋಗಂದ್ರಿ.
ನೀ ಸುಮ್ಮಿರೋ ಸುಮ್ಮಿರೋ. ಏನಂದ ನೀ ಕರೆಕ್ಟ್ ಕೇಳ.
ನನಗೆ ಕೇಳಿಸಿದ್ದು ಸ್ವರ್ಗಕ್ಕೆ ಹೋಗಂತನ್ರಿ.
ಹಂಗ ಅನ್ನೋದಿಲ್ಲವ ನೀನು. ಏನ ನೀ ಏನಂದ್ಯೋ? ಏಯ್ ಏನಂದ್ಯೋ ನೀನು ಕರೆಕ್ಟ್ ಹೇಳ. ನೀ ಹೆಂಗ್ ಬೇಡ್ಕೊಂಡು ತೋರಿಸು.
ದೇವ್ರ ನರಕಕ್ಕೆ ಹೋಗ್ಬಾರ್ದಪ್ಪ, ಸ್ವರ್ಗಕ್ಕೆ ಹೋಗಿ ಕಳ್ಸ್ರಪ್ಪ.
ಕರೆಕ್ಟ್ ಬೇಡ್ಕೊಂಡನವ. ಏನು ನೀನ ಕಡ್ಡು ಗುಡ್ಡ ಮಾಡ್ದಿಯಲ್ಲ.
ಹಾ ಟೀಚರ್, ವಿಡಿಯೋ ತೋರಿಸ್ರಿ.
ತಡಿಯೋ, ಬೇಡ್ಕೊಳಕತ್ತಾನವ.
ಫಸ್ಟ್ ಹಿಂಗ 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 ನಿಂತ ಹಿಂಗ ಮಾಡಕತ್ತ.
ಅದಕ್ಕ ನೀನ್ ತೆಳಗಾಗಿ ನೋಡ, ಹಿಂಗ್ ಮಾಡ್ ಮಾಡ್ಯಾನ.
ಟೀಚರ್ ವಿಡಿಯೋ ತೋರಿಸ್ರಿ. ಟೀಚರ್ ವಿಡಿಯೋ ತೋರಿಸ್ರಿ.
ಆಯ್ತು ಬಿಡು, ಸಾಕ್ ಬಿಡ್ರಿ ಈಗ. ಬೇಡ್ಕೊಳ್ಳೋದು ಮುಗೀತಾ?
ಹಾ ರೀ.
ಹಾ, ಬಿಡ್ರಿ ಬಿಡ್ರಿ.
ವಿಡಿಯೋ ತೋರಿಸ್ರಿ. ಏಯ್ ಸುಮ್ಮನೆ.
ಹೇಳ್ಕೊಂತ ಮಾಡು, ಹೇಳ್ಕೊಂತ ಮಾಡು, ಹೇಳ್ಕೊಂತ ಮಾಡು.
ಹ್ಞೂ ರೀ.
ಹ್ಮ್ ಎಷ್ಟು ಇಳಿಸ್ಕೋಬೇಕೀಗ? ಇದು ಮೊದಲು ಕಳಿಬೇಕಲ್ಲ. ಏಳರ ನಾಲ್ಕು ಕಳೆದ್ಯಾ? ಎಷ್ಟು ಹೇಳು?
ಏಳ ನಾಲ್ಕು ಕಳೆದ್ರೆ ಮೂರು.
ಮೂರು. ಎಷ್ಟು ಇಳಿಸ್ಕೋಬೇಕೀಗ?
ಎಂಟು.
ಇಳಿಸ್ಕೋ. ಅದನ್ನೇನು ಹೇಳುವ ಅವಶ್ಯಕತೆ ಇಲ್ಲ, ಹಂಗ ಬರ್ದು ನಡೀತೈತಿ. ಇಷ್ಟು ಮಾಡಿ ಇಷ್ಟು ಮಾಡಿ ತಗೊಳ್ಳಿ.
ಇಲ್ಲ ಅಲ್ಲಿ ಮ್ಯಾಗ ಹೋಗಿ.
ಇಷ್ಟು ಮಾಡಿ ಎಂಟು ಬರೆದ್ರೆ ಆಗುತ್ತೆ.
ಅದ ರೀ.
ಹಾಂ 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 ನಾಲ್ಕು ಮತ್ತೆ ಮೂವತ್ತೆಂಟಿಲ್ಲ,
ಸಿಗರ್ಲೇ ಸೈಡು ಅಲ್ಲಕ್ಕ.
ಮೂವತ್ತಾರು.
ಮೂವತ್ತೆಂಟಿಲ್ಲ, ಮೂವತ್ತಾರು ಐತಿ. ಹ್ಞೂ, ಒಂಬತ್ತು. ಹಚ್ರಿ ಹಚ್ರಿ, ಬಡ ಬಡ ಹಚ್ರಿ. ಅದು ಮುಗಿಸಿದ ಮೇಲೆ ಇದನ್ನ ಮಾಡ್ರಿ. ಸೂಪರ್. ಚಪ್ಪಾಳೆ ಬಿಡ್ರಿ ಹನುಮಂತಿಗೆಲ್ಲರೂ, ಹೊಡೀರಿ, ಹೊಡ್ರಿ ಹೊಡ್ರಿ. ಹಾಂ, ಮುಂದೆ ಅಳ್ಕಸ
ಹೆಂಗ ಮಾಡ್ತೀನಿ? ಏನಿಲ್ಲಪ್ಪ ಮ್ಯಾಗ ಹಿಂಗೆ.
ಸರಿ ಇಲ್ಲೇ. ಹಾಂ, ಹೇಳು.
ನಮ್ಮ ಯಾರಿ ಬಾಯ್ಲಿ ಬಾಯ್ಲಿ.
ಹಾಂ, ಹೇಳು, ಬಾಯಿಲಿ ಹೇಳಂಗ. ಏ ಸರಿಯೋ ಮಲ್ಲಿಕಾರ್ಜುನ ಇಲ್ಲಿ? ಹಾಂ, ಹೇಳ.
ಈಗ ಐನೂರ ಐನೂರ ಎಪ್ಪತ್ತೆಂಟು ಬರ್ದಾರಿ.
ಹ್ಞೂ,
ಅರ್ಧ ಒಂದ್ ಕೊಡ್ದಾರಿ ಮತ್ತ.
ಅಲ್ಲೋ, ಏ, ನಾ ಹೇಳ್ತೀನಿ ನೋಡಿ, ನಾ ಬಾಯಿಲಿ ಹೇಳ್ತೀನಿ ನೋಡಿ, ಬಾಯಿಲಿ. ನಾವೆಲ್ಲಿ ಹಿಡಿದೀನಿ ಹೇಳಿ ಹಿಡಿ. ನಾ ಹೇಳ್ತೀನಿ ನೋಡು, ನಾನು ಬಾಯಿಲಿ ಹೇಳ್ಬಿಡ್ತೀನಿ ನೋಡಿ ನಿಮ್ಗೆ. ಹೆಂಗೆ ಹೇಳ ನೋಡೋಕ್ ಬೇಡ ಬೇಡ. ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಐತ್ಯಾ?
ಒಂದ್ ಮೈನಸ್ ರೀ.
ಎಪ್ಪತ್ತೆಂಟರಲ್ಲಿ ಒಂದು ಮೈನಸ್ ಮಾಡಿ ಎಷ್ಟಾತು? ಐದು
ಐದು ಸಾವಿರದ ಏಳ್ನೂರ
ಎಪ್ಪತ್ತೇಳು.
ಎಪ್ಪತ್ತೇಳು ಆತ. ಅದರಲ್ಲಿ ಸೊನ್ನೆ ಕಳೀರಿ,
ಐದು ಸಾವಿರದ
ಐದು ಸಾವಿರದ ಆರುನೂರ ಎಪ್ಪತ್ತು
ಏಳು.
ಏಳು
ಮತ್ತೆ ಎರಡು ಕಳೀರಿ,
ಐದು ಸಾವಿರದ ಏಳ್ನೂರ ಆರುನೂರ
ಸಾವಿರದ ಆರುನೂರ ಎಪ್ಪತ್ತೈದು.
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 ಹೌದಾ? ಐದು ಸಾವಿರದ ಆರುನೂರ ಎಪ್ಪತ್ತೈದರಲ್ಲಿ ಐದು ಕಳೀರಿ,
ಐದು ಸಾವಿರದ ಆರುನೂರ ಎಂಬತ್ತು.
ಇಷ್ಟ. ಅದೇನು ದೊಡ್ಡ ಇಲ್ಲಿ ಕೂಡ್ಸುದು ಹೆಂಗ?
ಅದು ಹಂಗ ಬರೀ.
ಇಲ್ಲಿ ಕಳೀರಿ ನೋಡಿ. ಈಗ ಈಗ ಇದು ಹೆಚ್ಚು ಬರ್ತದೆ.
ಟೀಚರ್ ನಮ್ಮ ಯಾರು ಗುಣಾಕಾರ ಮಾಡಿದ್ರಿ.
ಸಾರಿ, ಸರಿ. ಇದು ಇದು ಹೆಂಗ್ ಮಾಡೋದು ನೋಡು. ಇದನ್ನೇನು ನೋಡೋದು ಬೇಡ ಬೇಡ. ಈಗ ಎಷ್ಟು ಡಿಜಿಟ್ ಅದಾವು? ಬಿಡಿ ಹತ್ತು ನೂರು ಸಾವಿರ ದಸ ಸಾವಿರ, ಬಿಡಿ ಹತ್ತು ನೂರು ಸಾವಿರ ದಸ ಸಾವಿರ.
ಏಳು ಸಾವಿರದ ಎಂಟುನೂರ
ಹೌದಾ?
ಎರಡು ಸಮ.
ಸಮಾನ. ಹಂಗಾರೆ ಈಗ ಬಿಡಿ ಇಲ್ಲಿ ಎಷ್ಟೈತಿ? ಬಿಡಿ ಇಲ್ಲಿ ಬಿಡಿ ಎಷ್ಟೈತಿ?
ಯಾರು ಯಾರು?
ಐದ್ರಿ.
ಐದು.
ಹಾ, ಎರಡರಲ್ಲಿ ಐದು ಕಳೆಯಕ್ ಬರುದಿಲ್ಲ.
ಲೇ ಅಕ್ಷ, ಹತ್ತು ಕೈಲಾರಿ.
ಹನ್ನೆರಡರಲ್ಲಿ ಐದು ಕಳೀರಿ, ಎಷ್ಟು ಉಳಿತು?
ಹನ್ನೆರಡು ಏಳ್ರಿ.
ಏಳು. ಇಲ್ಲಿ ಒಂದು ಹಚ್ತೀನಿ, ಕೈಲ ಇಲ್ಲಿ ಬರ್ತೈತಿ, ಇಲ್ಲಿ ಇಲ್ಲಿ ಕೈಲ ಬರ್ತೈತಿ.
ಏಳ್ರಿ ಟೀಚರ್ ಮ್ಯಾಲ.
ಈಗ ಒಂದರಲ್ಲಿ ಐದು ಕಳೆಯಕ್ ಬರುದಿಲ್ಲ,
ಇಲ್ರಿ.
ಹೌದ್ರಿ, ಬರುದ್ರಿ.
ಹನ್ನೊಂದರಲ್ಲಿ ಐದು ಕಳಿಬೇಕು.
ಹ್ಞೂ, ಇದು ಏಳ್ರಿ.
ಎಷ್ಟು ಉಳಿತು? ಏಳು ಹಚ್ಚಿದ್ವಿ.
ಏಳ್ರಿ ಟೀಚರ್, ಏಳು.
ಏಳರಿ.
ಮತ್ತೆ
ಅದ್ರ ಅದ್ರ ಕೈಲ ಅದ್ರ ಕೈಲ ಕಳಿದ್ರಿ.
ಅದ್ರ ಅದ್ರ ಕೈಲಾರಿ, ಅದ್ರ ಕೈಲಾರಿ, ಅದ್ರ.
ಕೈಲ ಇಡ್ತೀನಿ. ಹನ್ನೊಂದರಲ್ಲಿ ಐದು ಕಳೆದೀನಿ, ಆರು
ಐದು ಕಲರ್ ಆರು ಉಳಿತೈತ್ರಿ.
ಐದು ಕಲ್ರ ಆರು.
ಆರತ. ಮುಂದ ಮತ್ತೆ ಇಲ್ಲಿ ಕೈಲ ಬರ್ತೈತಿ. ಒಂಬತ್ತರಲ್ಲಿ ನಾಲ್ಕು ಕಳೆದ ಹಿಂಗ ಹಿಂಗ ಹಚ್ಚೋದು.
ಹೌದ್ರಿ.
ಸರಳ ಐತಿಲ್ಲ?
ಹ್ಞೂ ರೀ.
ನೋಡಿ, ಮಾಡಿ ಮಾಡಿ, ಬಡ ಬಡ ಮಾಡಿ, ಚಲೋ ಮಾಡಿ, ಪಟ್ ಪಟ್ ಮಾಡಿ. ತಿಳಿತಾ?
ಯವ್ವ.
ಇವ್ ತಿಳಿದಿಲ್ಲ ಇನ್ನ. ಡೆಸ್ಕ್ ಮೇಲೆ ಕೂತ ನೀವ ತಿಳಿದಿಲ್ಲ. ಬೀಳ್ತಿ ಬೀಳ್ತಿ.
ಕಕ್ಕಗನೆ ಬರತ್ತನ್ರಿ. ಇಲ್ಲ, ಕಕ್ಕಗನೆ ಬರತ್ತನ್ರಿ.
ಇಲ್ಲ, ಲೆಕ್ಕ ಮಾಡ.
ಟೀಚರ್, ಇನ್ನಾರು ಬುಕ್ಕ ನಮ್ಮ ಮುಟ್ಟಿಲ್ರಿ ಅವ್ರಿ ಟೀಚರ್, ಏನಾದ್ರು ಬುಕ್ಕನ ಮುಟ್ಟಿಲ್ರಿ ಅವ್ರಿ.
ಲೆಕ್ಕ ಮಾಡೋ ಮನಸ್ಸೈತಿ. ಇದನ್ನ ನೋಡ್ರಿ, ಇದನ್ನೇನು ಮಾಡೋದು ನೋಡು, ಇದನ್ನ ಹೆಂಗೆ ಕುಡ್ಸೋದು ನೋಡ್ರಿ. ಬಿಡಿ ಬಿಡಿ ಕುಡಿಸ್ಬೇಕು ಮೊದ್ಲ. ಬಿಡಿ ಇಲ್ಲಿ ಎಷ್ಟಿತ್ತು ಬಿಡಿ, ಎಷ್ಟು ಇಲ್ಲಿ ಎಷ್ಟಿತ್ತು ಬಿಡಿ?
ಎಂಟು ಒಂದು ಒಂಬತ್ತು
ಒಂದು ಒಂದು. ಇಲ್ಲಿ ಎಷ್ಟೈತಿ ಬಿಡಿ?
ಒಂದೈತಿ ಒಂದು ಆರು.
ಇಲ್ಲಿ ಎಷ್ಟೈತಿ ಬಿಡಿ? ಇಲ್ಲ, ಇವನು ಕೂಡ್ಸು ಮೊದ್ಲು ಒಂದ್ ಕಡೆ ಕೂಡ್ಸ್ಕೋಬೇಕು, ಅದ್ರ ನಂತರ ಇದನ್ನ ಕಳೆದು ಬಿಡ್ಬೇಕು ಇಷ್ಟೇ.
ಹ್ಞೂ ರೀ ಹ್ಞೂ ರೀ. ಅವು ಕೂಡ್ಸುದ್ರೊಳಗ
ಇಲ್ಲ, ಇನ್ನ ಹೆಂಗೆ ಮಾಡಿ, ಹೆಂಗೆ ಮಾಡಿದಿ?
ಅಲ್ಲಿಂದ ಬರ್ಲ. ಹನ್ನೆರಡರಾಗ ಐದು ಐದು ಒಂದು ಎರಡು ಮೂರು ನಾಲ್ಕು ಐದು.
ಹಂಗೆ ಮಾಡೋದು ತಪ್ಪು, ಹಂಗೆ ಮಾಡೋದು ತಪ್ಪು.
ನಾವು ಕಾಲಾಂಗ ಕಲೀರಿ.
ಇಷ್ಟಗಲ ಕೈಯಾಗ ಇಷ್ಟಗಲ ಕಾಲಾಗ ತಪ್ಪು. ಹಿಡಿಲ್ಲ ಒಂದು ನಿಮಿಷ ಹಿಡಿ.
ಟೀಚರ್, ಹಂಗ ನನಗೆ ಗೊತ್ತೈತ್ರಿ, ನಾನು ನಾ ಮಾಡಿಲ್ಲ.
ನೀ ಹೆಂಗೆ ಮಾಡ್ತಿ?
ನಾ ಹೆಂಗ ರೀ?
ಕೈ ಕಾಲು ಇಲ್ಲಾರ್ದ ಹೆಂಗೆ ಮಾಡ್ತಿ?
ಯಾವ್ದು ಹೇಳಿ, ಯಾರು ಮಾಡಕತ್ತಿರ?
ಹನ್ನೆರಡು ಕಲೀಲಕ್ಕ.
ಹನ್ನೆರಡರಾಗ ಐದಲ್ಲ, ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಏಳು ಬಂದು
ಹ್ಞೂ ಅವ್ನು ತಿಳಿಲಿ ನೀ ಹೇಳಿದ್ದು.
ನೀವು ಹೇಳ್ರಿ.
ಹಾಂ, ಐದರ್ಲಿಂದ
ಹಾಂ, ಐದರ್ಲಿಂದ
ಹಾಂ ಹನ್ನೆರಡು ಬರೋ ಮಟ ಏನಸು
ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಎಷ್ಟು ಮಡ್ಚಿದಿ
ಏಳು.
ಏಳು ರೀ.
ಅಂದ್ರೆ ಹನ್ನೆರಡರಲ್ಲಿ ಐದು ಕಳೆದ್ರೆ ಏಳು.
ಹನ್ನೆರಡು.
ಕಾಲು ತೊಗೊಂಡೇನೀಗ? ಈಗ ತೊಗೊಂಡೇನು ಕಾಲ? ಇಷ್ಟಗಲ್ ಕೈ ಮಾಡ್ಕೊಂಡು ಇಷ್ಟಗಲ್ ಕಾಲು ಮಾಡ್ಕೊಂಡು. ಯಾವ್ದು ಸರಳ? ಇದು ಸರಳ, ಅದು ಸರಳ.
ಇದಾರಿ ಇದ ತೋರಿ ಸರ್.
ಹಾಂ, ಈಗ ಇನ್ನೊಂದು ಹೇಳ್ತೀನಿ, ಹಂಗ ಇನ್ನೊಂದು ಹೇಳ್ತೀನಿ. ಹತ್ತೊಂಬತ್ತರಲ್ಲಿ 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 ಐದು ಕಳಿ.
ಹ್ಞೂ ರೀ. ಹತ್ತೊಂಬತ್ತನಾಗ ಐದು ರೀ.
ಹ್ಞೂ
ಹತ್ತೊಂಬತ್ತನಾಗ ಐದು.
ಹ್ಞೂ ಹೆಂಗೆ ಮಾಡೋದು?
ಐದಾ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು.
ಹದಿನೈದು. ಹತ್ತೊಂಬತ್ತರಲ್ಲಿ ಐದು,
ಹತ್ತೊಂಬತ್ತನಾಗ
ಹತ್ತೊಂಬತ್ತರಲ್ಲಿ ಐದು ಬೇಡ ತಡಿ. ಹಾಂ, ಹತ್ತೊಂಬತ್ತರಲ್ಲಿ ಐದು ಬೇಡ ಬೇಡ, ಹಂಗೆ ಬೇಡ ತಡಿ.
ಇದು ಅಷ್ಟ ಹತ್ತು ಅಷ್ಟ ಆತ್ರಿ.
ಹ್ಞೂ ಇಲ್ಲ, ಹತ್ತೊಂಬತ್ತರಲ್ಲಿ ಐದು ಬೇಡ. ಅಂದ್ರೆ ಮ್ಯಾಲೆ ಸಣ್ಣ ಸಂಖ್ಯೆ ಇದ್ದು, ಮ್ಯಾಲೆ ಸಣ್ಣ ಸಂಖ್ಯೆ ಇದ್ದು ಕೆಳಗೆ ದೊಡ್ಡ ಸಂಖ್ಯೆ ಇದ್ದಾಗ ಹೇಳ್ತೀನಿ ನಾನು ನಿಮ್ಗೆ. ಹಾಂ, ಮ್ಯಾಲೆ ತೆಗಿತೀನಿ. ಹನ್ನೊಂದರಲ್ಲಿ ನಾಲ್ಕು ಕಳಿ.
ಹನ್ನೊಂದರ ನಾಲ್ಕು ರೀ.
ಹನ್ನೊಂದರಲ್ಲಿ ನಾಲ್ಕು ಹೆಂಗೆ ಕಳೀದು?
ನಾಲ್ಕು ರೀ ಕಪತ್ರಿ ನಾಲ್ಕು.
ನಾಲ್ಕ ನಾಲ್ಕು ಅಂದ್ಕೊಳ್ಳೇನ?
ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಹನ್ನೊಂದು.
ಹನ್ನೊಂದು.
ಹಾಂ, ಎಷ್ಟು?
ಹನ್ನೊಂದು.
ಏಳು.
ಏಳು.
ಹನ್ನೊಂದರಲ್ಲಿ ನಾಲ್ಕು ಕಳೆದ್ರ ಏಳು.
ಏಳು ರೀ.
ಈಗ ಇನ್ನೊಂದು ಅಲ್ಲೈತೆ ನೋಡು, ಇನ್ನೊಂದು ಬರೀ. ಹನ್ನೊಂದರಲ್ಲಿ ಎರಡು ಕೈ,
ಏನ್ರಿ?
ಹನ್ನೊಂದರಲ್ಲಿ ಎರಡು ಕೈ.
ಹನ್ನೊಂದರಾಗ ಎರಡು ರೀ.
ಹಾಂ,
ಹತ್ತು ರೀ. ಒಂಬತ್ತು ರೀ.
ಎಣಸಿ ಏನ ಹೇಳ.
ಹನ್ನೊಂದು ಎಷ್ಟರಾಗ ರೀ?
ಹನ್ನೊಂದರಲ್ಲಿ ಎರಡು.
ಹನ್ನೊಂದರಾಗ ಎರಡು ರೀ.
ಹಾಂ
ಎರಡು
ಹಾಂ
ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ರೀ.
ಎಷ್ಟು ಮಡಚಿದಿ?
ಹನ್ನೊಂದು ಮಾಡಿಸಿದೀನಿ ರೀ.
ಎಷ್ಟು ಮಡಚಿದಿ?
ಹನ್ನೊಂದು ಬಟ್ಟು ಮಾಡಿಸೀನಿ ಅಲ್ರಿ, ಒಂಬತ್ತು ಬಟ್ಟು ಮಾಡಿಸೀನಿ.
ಒಂಬತ್ತು.
ಒಂಬತ್ತು. ಅಂದ್ರೆ ಹನ್ನೊಂದರಲ್ಲಿ ಎರಡು ಕಳೆದ್ರ ಹಾ ತಿಳಿತಾ?
ಒಂಬತ್ತು ರೀ. ಹ್ಞೂ ರೀ, ಬ್ಯಾಡ್ರಿ, ಈಗ ಮಾಡ್ಕೊಂಡು ಕುಂಡಿರ್ತೀನಿ.
ಕಾಲ್ ಬೇಕಾಕೈತೆ ಈಗ. ಆಯ್ತಾ? ಹೋ,
ಮತ್ತೊಂದು ಹಿಂಗೆ ರೀ, ಹಿಂಗೆ ಮಾಡ್ಕೊಂತ ಕುಂಡಿರ್ತೀನಿ.
ಸರಿ ಆಗತ್ತಾ? ಆಯ್ತು, ಮಾಡಿದ್ಯಾ? ಎಲ್ಲ ಲೆಕ್ಕ ಮುಗಿದ್ವಾ? ಈಗ ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಬಾಗ್ಲೆ ಆರು, ಅದನ್ನ ಹೆಂಗೆ ಮಾಡ್ತೀರಿ? ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಬಾಗ್ಲೆ ಆರು ಅದರ ಅದರ ಅರ್ಥ ಏನದು? ಯಾವ ಲೆಕ್ಕದು? ಹಾಂ,
ಅದು ಗುಣಾಕಾರ.
ಯಾವುದು ಯಾವ್ದದು? ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಯಾವ್ದು?
ಐದು ಸಾವಿರದ ಆರುನೂರ ಗುಣಾಕಾರ.
ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಬಾಗ್ಲೆ ಆರು. ಬಾಗ್ಲೆ ಅದು ಬಾಕರ್ ಲೆಕ್ಕ ಕಡ್ತಾ ಹೊಡಿಬೇಕದನ್ನ.
ಭಾಗಾಕಾರ ರೀ.
ಹೌದು,
ನಾ ಗುಣಾಕಾರ ಮಾಡಿನಲ್ರಿ ಅಪ್ಪ.
ತಪ್ಪು.
ನಾ ಹಂಗ ಭಾಗಾಕಾರ ಮಾಡ್ತೀನಲ್ರಿ ಅಪ್ಪ.
ಮಾ ಭಾಗಾಕಾರ ಅದು. ಹ್ಞೂ
ಯಾಕ್ರಿ ಅದು ಕಡಿಮೆ ಕಡಿಮೆ ಮಾಡಿ ಅದು ಸ್ವಲ್ಪ ಹಾಕ್ತಾರ.
ಹಾಂ, ಐದು ಸಾವಿರದ ಆರುನೂರ ಎಪ್ಪತ್ತೆಂಟು.
ಅದು
ಅದಲ್ಲ ಅದಲ್ಲ, ಅದು ಗುಣಾಕಾರ. ಈಚೆ ಕಡೆ ಕೆಳಗಿನ ಭಾಗಾಕಾರ ಅದು. ಕಡ್ತಾ ಹೊಡಿಬೇಕು ಅದನ್ನ.
ಕೂಡ್ಸಿದ್ರಾಗ ಅದ್ರ ಉತ್ತರ ಎಷ್ಟೈತಿ? ಎರಡ್ ಸಾವಿರ ಆರ್ ಸಾವಿರದ ಎರಡ್ನೂರ ನಲವತ್ಮೂರು ಐತೆ. ಅದ್ರಾಗ ಎರಡ್ ನೂರ ಐವತ್ತಾರು ಕಳಿಬೇಕು. ಅದ್ರ ಉತ್ತರ ಏನ್ ಬಂತು? ಆರ್ ಸಾವಿರದ ಹದಿನಾರು ರೂಪಾಯಿ ಬಂತು.
ಅದಕ್ಕೆ ಬ್ಯಾಟಿಂಗ್ ಮಾಡತ್ತೀರಿ. ನಾವು ತಳ ಹುಡುಕ್ಯಾಡೆ ಹುಡುಕ್ಯಾಡತ್ತೀವಿ, ಹುಡುಕ್ಯಾಡೆ ಹುಡುಕ್ಯಾಡ ಒಂದು ಮ್ಯಾಚ್ ಸಿಗೋಲ್ಲ.
ಹ್ಞೂ, ಮಾಡಿರಿ ಮಾಡಿರಿ, ನೀವು ಮಾಡಿ ಸರಿಯೋ ತಪ್ಪು ಮಾಡಿ, ನಾ ತಿಳಿಸ್ತೀನಿ ಆಮೇಲೆ ಮತ್ತೆ ತಿಳಿಸ್ತೀನಿ ಅಂತ. I A I
A I A A I O O O O ಔ
A I O O O O ಔ A U O U
ಔ A U O O U M A
O U M A M ಅಹ A H A.
I H A H.
ಹಾಂ, ಈಗ ಇದನ್ನು ಬರಿ ಹಿಂದಿ. ಈಗ ಇದನ್ನು ಇದನ್ನು ಹಾಂ ತಗೋ.
ಈ ಹಿಂದಿ ಯಾವ ಇಲ್ಲ ನಿಂತಾಕ.
ಇದನ್ನ ಇದನ್ನ ಇದನ್ನ
ಅದಾವ ಅದಾವ ಎರಡು ಬರ್ಕೊಂಬ, ಓದಿಸ್ತೀನಂತ. ಹೋ, ಏನಾತಪ್ಪ ಮಲ್ಲಿಕಾರ್ಜುನ?
ಟೀಚರ್, ಇದನ್ನ ಲೆಕ್ಕ ಹೆಂಗ್ ಮಾಡಿದ್ರಿ ಅದನ್ರಿ?
ಅದು ಭಾಗಾಕಾರ ಮಾಡೋದು. ಅದು ಆರು ಬಾಗ್ಲೆ ಹಚ್ಬೇಕು ಅದನ್ನ.
ಹೆಂಗ್ ಮಾಡಿದ್ರಿ ಅದನ್ನ?
ಇದನ್ನ ಹಚ್ಚಿ ಬಾಗ್ಲೆ ಹಚ್ಬೇಕು.
ಇದು ಬಾಗ್ಲ.
ನಾ ತಿಳಿಸ್ತೀನಿ ಅಂತ ಅದನ್ನ ಬಿಡು, ಅದನ್ನ ಬಿಡು. ನೀವು ಬಂದದ್ದಷ್ಟ ಮಾಡ್ರಿ, ಬರ್ಲಾರ್ದು ಮಾಡಬೇಡ್ರಿ. ಯಾವ ವಾತಾವರಣ ಅಷ್ಟೇ ಮಾಡ್ರಿ. ಹ್ಞೂ, ಮುಗೀತಾ? ತಾಟ್ ತುಂಬ, ತಾಟ್ ತಾಟ್.
ಇವತ್ತು ನಿಮ್ಗೆ ರಾಗಿ ಗಂಜಿ ಡಿಫ್ರೆಂಟ್ ಟೈಪ್ನಾಗ ಕುಡಿದು ತಿಳಿಸ್ತೀನಿ ಅಂತ ಬಾಯಿ.
ಹ್ಞೂ ಹ್ಞೂ
ನಾಳಿಂದ ನೀವು ಹಿಂಗೆ ಕುಡೀರಿ.
ಹ್ಞೂ ಸ್ವಚ್ಛ ಐತ್ರಿ.
ಸಾರು ತಾರು ಸ್ವಚ್ಛ ಐತಿಲ್ಲ? ತೊಳಿ, ಇನ್ನೂ ಸ್ವಲ್ಪ ತೊಳಿ ತೊಳಿ, ಅದ್ರಾಗ ಎದ್ದು ತೊಳಿ. ಹಂಗೆ ಕುಡಿದ್ರೆ ಯಾವ ಚಲೋ ಅನ್ಸುತ್ತ?
ಮಸ್ತ್ ತಕೊಂಡ್ ಕೊಡ್ರಿ ಚಲೋ.
ಹ್ಞೂ, ಈಗ ಇಲ್ಲೈತಿ ಇದು ರಾಗಿ ಗಂಜಿದು.
ಹ್ಞೂ ಹ್ಞೂ
ಹಾಂ, ನಿನಗಷ್ಟೇ ನಿನಗಷ್ಟು ತೋರ. ಈಗೇನು ಮಾಡ್ತೀನಿ?
ಫಸ್ಟ್ ಹಂಗ ಕುಡ್ದು ನೋಡ್ತೀನಿ ತಡ್ರಿ ಒಂದು ಒಂದು.
ಬ್ಯಾಡ ತಡಿ, ಕುಡಿ, ಒಂದು ಹನಿ ಕುಡಿ.
ಹ್ಞೂ
ಈಗ
ಅಂತ ಅನ್ಸುತ್ತೆ.
ಈಗ ಕಲಸ್ಕೋ ಅದನ್ನು. ನೀನು ತಗೋರ, ಹಂಗೆ ಒಂದು ಹನಿ ಕುಡಿ, ಹಂಗೆ ಒಂದು ಹನಿ ಕುಡಿ.
ಹಿಂಗ ಒಂದು ಒಂದಾನಿ ಕುಡಿ.
ಹಾಂ, ಚಲೋ ಕುಡಿ. ಹಾಂ, ಈಗ ಇದನ್ನ ಹಾಕೊಂಡು ಕುಡಿ. ಮೊಸರು ಏನಿದೆ ಕಲಸ್ಕೋ ಅದನ್ನ.
ಮೊಸರು
ಈಗ ಕುಡಿ, ಈಗ ಕುಡಿ, ಈಗ ಕುಡಿ.
ನಾನು ಯಾಕತ್ತೀನಿ ಬಿಡ್ರಿ.
ಕುಡೀರಿ ಸೀತಾ.
ಹೆಂಗೆ ಅನ್ಸುತ್ತೆ?
ಹ್ಞೂ ಸೀರೆ ನಾನು ಯಾಕೊಂತ ಕುಂದಿರ್ತೀನಿ.
ಇಲ್ಲ, ಕುಡಿನೇ ಹೇಳ್ತೀನಿ ನಾನು, ಬಡ ಬಡ ಕುಡಿ. ಯಾವುದು ಚಲೋ
ಮೊಸರು ಹಾಕಿ ಮೊಸರು ಹಾಕಿ ಮಾಡಿದ್ರಿ.
ಇಲ್ಲ ಚಲೋ ರೀ.
ಹೌದಿಲ್ಲ? ಹಂಗಾರೆ ಒಂದು ಕೆಲಸ ಮಾಡಿರಿ, ನಾಳಿಂದ ನಿಮ್ಮ ಮನ್ಯಾಗ ಇನ್ನೂ ಮೊಸರು ತೊಂಬರ್ರಿ, ಹಾಕು ಹಾಕ್ಸ್ಕೊಂಡು ಇಟ್ಕೋರಿ ಗ್ಲಾಸ್ನ್ಯಾಗ ಹಾಕ್ಸ್ಕೊಂಡು ಇಟ್ಕೋರಿ, ಕುಡಿಬೇಡ್ರಿ ಅವಾಗನ. ಈಗ ಇಕ್ಕಟ್ಟ ಮೊಸರು ಇಂಥ ಇಲ್ಲಿಗಂದ್ರೆ ಒಂದು ಹತ್ತು ರೂಪಾಯಿ ತೊಗೊಂಡು ಪ್ಯಾಕೆಟ್ ಹಾಕೊಂಡು ಕುಡ್ರಿ, ಹೊಟ್ಟೆ ತಂಪಾಕೈತಿ.
ಅದ
ಇನ್ನೊಟ್ಟು ಹಾಕ್ಲೆ ಮೊಸರು?
ಹ್ಞೂ ರೀ, ನಂಗೆ ಸ್ವಲ್ಪ ಹಾಕ್ರಿ.
ಇನ್ನೊಟ್ಟು ಹಾಕು ತಗೋ. ಹಾಂ, ಹೊಟ್ಟೆ ತಂಪಾಕೈತಿಲ್ಲ?
ಹ್ಞೂ ರೀ.
ಹಂಗೆ ಅಷ್ಟು ಮಾಡ್ತೀರಿ ನಾಳಿಂದ?
ಟೀಚರ್ ಹಿಂಗೇನ ಆರು ಖರ್ಚು ಬಂತ ಅಂತ ತಗೊಳ್ರಿ, ನಾ ಟ್ಯೂಷನ್ದಾಗ ಮಾಡ್ಬಿಡ್ತೀನಿ.
ಹಾಂ, ಟ್ಯೂಷನ್ದಾಗ
ಟ್ಯೂಷನ್ ಹಿಂಗೆ ಹಿಂಗೆ ಮಾಡ್ತೀವ್ರಿ ಲೆಕ್ಕ ರೀ.
ಏನದು ಕಣ್ಣು ಮುಚ್ಕೊಂಡು?
ಹ್ಞೂ ರೀ.
ಹ್ಞೂ, ಇಲ್ಲ ಕುಡಿ, ಬಡಬಡ ಕುಡಿ.
ಹಾಂ ಏನ್ರ ಹಾಕು.
ಯಾವ್ದು ಚಲೋ ಐತಿಲ್ಲ? ಹ್ಞೂ, ಹಂಗಾರೆ ಬರ್ರಿ, ಹೇಳ ಬರ್ರಿ, ಉಳಿದ ಹುಡುಗರು ಹೇಳ ಬರ್ರಿ, ಉಳಿದ ಹುಡುಗರು ಹೇಳ್ರಿ. ನಡಿ, ಈಗ ನೀವಿಬ್ರು ಟ್ರಯಲ್ ಈಗ. ಏ, ಈಗ ಇವ್ರಿಬ್ರು ರಾಗಿ ಗಂಜಿ ಕುಡಿದು ಹೊಸ ಟ್ರಯಲ್ ಹೇಳ್ತಾರೆ ನೋಡಿ. ಈಗ ರಾಗಿ ಗಂಜಿ
ತಾವ ರಾಗಿ ಗಂಜಿ ಹಂಗ ಕುಡ್ರಿ, ಮೊಸರು ಹಾಕೊಂಡ್ ಕುಡ್ರಿ, ಹಂಗ ಗೊತ್ತ ನೋಡ್ರಿ.
ಯಾವ್ದು ಚಲೋ ಅನಿಸ್ತು? ರಾಗಿ ಗಂಜಿ ಹಂಗ ಕುಡ್ದು ಚಲೋ ಅನಿಸ್ತು, ಮೊಸರು ಹಾಕೊಂಡು ಕುಡಿದು ಚಲೋ
ಮೊಸರು ಹಾಕೊಂಡ್ ಕುಡ್ರಿ ಚಲೋ ಅನ್ಸ್ತತ್ರಿ.
ಮೊಸರು
ಚಲೋ ಅನಿಸ್ತಿಲ್ಲ? ಈಗ ನಾಳಿಂದ ನೀವು ಏನು ಮಾಡ್ರಿ ಅಂದ್ರೆ, ಹೊಟ್ಯಾಗ ತ್ರಾಸ ಇದ್ದವರು, ಹೀಟ್ ಇದ್ದವರು, ಹೊಟ್ಯಾಗ ತ್ರಾಸ
ಮಸ್ತ್ ಆಗುತ್ತಾ?
ನನಗೆ ಒಂದು ಸ್ವಲ್ಪ ಸ್ವೀಟ್ ಐತ್ರಿ.
ಇದ್ದವರು, ಚರ್ಗಿ ತೊಗೊಂಡು ಹತ್ತಿದವರು, ಹೊಟ್ಯಾಗ ಗಳ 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 ಅನ್ನಿಸ್ತೈತಿ, ಗುಳುಗುಳು ಅನಿಸ್ತಿರ್ತಿದ್ದವರು ಏನು ಮಾಡ್ರಿ, ಈ ಥರ
ಸಿಲೆ.
ಕಿವ್ಯಾಗ ಹೆಂಗ್ ಗುಳು ಗುಳು ಆಗೋದು ನಂಗೆ ಹೊಟ್ಟೆಗ.
ಹಂಗೆ ಹೊಟ್ಯಾಗ ಗುಳುಗುಳು ಅನಿಸುತ್ತ. ಇಲ್ಲ ನಮ್ಗೆ ರಾಗಿ ಗಂಜಿ ಆಗಿ ಬರೋದಿಲ್ಲ ಅನ್ನೋರು, ಕುಡಿದು ಕೂಡ ನಮ್ಗೆ ಹೆಂಗೆ ಆಕೈತೆ ಮುಸ್ತಫ, ಏನು ಮಾಡ್ರಿ, ಮೊಸರು ಇಬ್ರು ನಡ್ಬರ್ಕ ಒಂದು ಮಕ್ಕಿ ಮೊಸರು ಪ್ಯಾಕೆಟ್ ತರಿಸ್ಕೋರಿ, ಐದು ರೂಪಾಯಿ ಆರು ರೂಪಾಯಿ ಹಾಕಿ.
ಹಾಂ ರೀ. ಹಾಂ ರೀ. ಆರು ಆರು ರೂಪಾಯಿ ಹಾಕಿ.
ಇಲ್ಲಿಕಂದ್ರೆ ಒಂದು ಮೊಸರಿನ ಪ್ಯಾಕೆಟ್ ಮೂರು ಮಂದಿಗೆ ಆಗತ್ತೆ, ನಾಲ್ಕು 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 ಹಾಂ ಹಾಕಿ ನಾಳಿಂದ ಮಾಡ್ತೀರಾ?
ಹಾಂ ರೀ.
ಹಾಕಿಸಿ ಇಟ್ಕೋರಿ, ಇಲ್ಲಿ ಒಳಗೆ ಕ್ಲಾಸ್ನಾಗ ಬಂದು ಕುಡೀರಿ. ಮಾಡ್ತೀರಾ?
ಹಾಂ ರೀ.
ಹೆಂಗೈತೆ ಇಲ್ಲಿ ನೋಡಿ, ನೆಕ್ಕು ನೋಡು.
ಕುಡಿ ಬಿಡ್ಬೇಡ, ಕುಡಿ, ಮುಗಿಸ್ಬಿಡು, ಕುಡಿಯೋ.
ನಾನು ಯಾಕೆ ತಿನ್ರಿ?
ಹಂಗೆ ಮಾಡ್ತೀರಾ? ಅಂದ್ರ ರಾಗಿ ಗಂಜಿ ಇರ್ತೈತಿ ಆಲ್ರೆಡಿ, ಅದಕ್ಕೆ ಸ್ವಲ್ಪ ಮೊಸರು ಹಾಕೊಂಡು ಕುಡಿದ್ರೆ ಹೀಟ್ ಆದವರು, ಹೊಟ್ಯಾಗ ಜ ಉರಿ ಉರಿತೈತೆ ಅನ್ನೋರು, ಕುಡಿದ್ಕೊಳ್ಳೆ ನಮಗೆ ಚಳಿ ತೊಗೊಂಬರ್ತೈತೆ ಅನ್ನೋರು ಆ ಥರ ಮಾಡ್ರಿ. ಮಾಡ್ತೀರಾ? ಈಗ ರಾಗಿ ಗಂಜಿ ಕುಡಿದ್ಕೊಳ್ಳೋರು ಗುಳುಗುಳು ಯಾರಿಗೆ ಅನಿಸುತ್ತಾ? ಅನಿಸುತ್ತಲ್ಲ? ಅಂದ್ರೆ ಅದು ಬಿಸಿ ಬಿಸಿ ಇರ್ತೈತಿ. ಈಗ ಒಂದು ಸ್ವಲ್ಪ ಇಟ್ಟು ತಣ್ಣಗಾದ್ಮೇಲೆ ಒಂದು ಗ್ಲಾಸ್ನ್ಯಾಗ ಒಂದು ಇಟ್ಟು ಬಿಡಿಲಿ ಸಾಲಿಡ್ದ.
ಏನ ನಮ್ಮ ಮೊಸರು ಆರು ರೂಪಾಯಿ ನಾ ಆರು ರೂಪಾಯಿ.
ಅಷ್ಟು ಮಾಡ್ತೀರಾ? ಹ್ಞೂ, ಪ್ಯಾಕೆಟ್ನಾಗ ತರಿಸ್ಕೋರಿ, ಕುಡೀರಿ. ಮಾಡ್ತೀರಾ ಹಂಗೆ? Thank you. ಹೇಳಿದ್ ಚಲೋ ಆತನಪ್ಪ, ಗೊತ್ತಿದ್ದಿಲ್ಲನ? ಹಾಂ, ಈ ನಾವು ಸಣ್ಣ
ಸರ್, ನಾನು ಕುಡಿಯಾಕ ಮನಸ್ಸು
ಇಲ್ಲ, ನಾವು ನಮ್ಮ ವಾರ ಸಣ್ಣರಿದ್ದಾಗ ನಮ್ಮ ವಾರ ಏನು ಮಾಡ್ತಿದ್ರು ಗೊತ್ತನ? ಇದನ್ನ ಮಾಡ್ತಿದ್ರು. ಏಯ್ ಇಲ್ಲಿ ನೋಡ್ರಿಲೆ, ಈ ರುಚಿ ಯಾವಾಗ ನೋಡ್ಕೊಂಡು ನಿನ್ಗೆ ಗೊತ್ತಾ? ಹೇಳ್ರೋ,
ನನಗೆ ಕುಡಿಯಾಕ ಮನಸ್ಸು ಬರೋಲ್ಲ, ಯಾಕೆ ಕಸಕತ್ತೆ?
ಬರೀ ನೆಕ್ಬೇಕು ಅನ್ಸದು. ನಮ್ಮ ವಾರ ಸಣ್ಣರಿದ್ದಾಗ ಏನು ಮಾಡ್ತಿದ್ರು, ನಮಗ ಅಕ್ಕಿ ಇದು ಜೋಳದ್ದು ನುಚ್ಚು ಮಾಡ್ತಿದ್ರು. ನುಚ್ಚು ಏನು ಹೇಳ್ರಿ? ನುಚ್ಚು ನುಚ್ಚು ಮಜ್ಜಿಗೆ ನಮ್ಮ ವಾರ ಕೊಡ್ತಿದ್ರು ನಮಗೆ ಸಣ್ಣರಿದ್ದಾಗ. ತುಂಬಾ ರುಚಿ ಆಕಿತ್ತದು ಜೋಳದ ನುಚ್ಚು. ಅಂಬ್ಲಿ ಅಂತಾರ ಅದಕ್ಕೆ, ಅಂಬ್ಲಿ ಅಂಬ್ಲ್ಯಾರ ನುಚ್ಚರ, ಅದ್ರೊಳಗ ಮೇಲೆ ಮೊಸರರ ಮಜ್ಜಿಗೆ ಹಾಕೊಂಡು ಕುಡಿತಿದ್ರು ನಮ್ಮ ವಾರ ನಮಗ. ಅದು ರುಚಿ ಇರ್ತಿತ್ತು. ಅದಕ್ಕೆ ನಾನು ನಿಮ್ಗೆ ಇದನ್ನ ಕಳಿಸಿದೆ ನಾನು. ಹೌದಾ? ನಾಳಿಂದ ಕುಡಿತೀರಾ? ಸೂಪರ್, ಅಷ್ಟು ಮಾಡ್ರಿ. ಇಲ್ಲಿಗೆ ಮನ್ಯಾಗ ಮೊಸರು ಇದ್ದವ್ರು ತೊಂಬರ್ರಿ, ತೊಂಬಂದು ಕುಡೀರಿ.
ನಾವು ಕುಡಿಯಾಕತ್ರಿ, ನಿನಗೇನಾಗುತ್ತೆ?
ಏನಾತು?
ನಾವು ಸ್ವಲ್ಪ ಕೊಡ ಅನ್ನಕತ್ತೀನ್ರಿ.
ಗಂಜಿ ಮುಗೀತು, ಗಂಜಿ ಮುಗೀತು. ಇಲ್ಲಿ ಮೊಸರು ಐತ್ ಬೇಕಾರ. ನಾಳಿಂದ ಒಂದ್ ಕೆಲಸ ಮಾಡ್ತೀನಿ. ಏಯ್ ಒಂದ್ ಕೆಲಸ ಮಾಡು. ಏಯ್ ಅದು ಆ್ಯಕ್ಚುಲಿ ಒಂದ್ ಸ್ವಲ್ಪ ಗಂಜಿ ಉಳ್ದಿತ್ತಲ್ಲ, ಇಬ್ರಿಗೂ ಒಟ್ಟು ಹಾಕಿದೆ ನಾನು.
ಇರ್ಲಾರಿ.
ನಾನು ನಾಳಿಂದ ನಾಡ್ದ ಸ್ವತಃ ನಾನೇ ಮೊಸರು ತರಿಸ್ತೀನಿ, ನಿಮ್ ಗಂಜಿ ಕುಡಿಸ್ತೀನಿ ತಾತ ಎಲ್ಲಾರು.
ನಮಗೂ ಟೈಮ್ ಬರ್ತಿರ್ಲಾರಿ. ನಮಗೂ ಟೈಮ್ ಬರ್ತಿರ್ಲಿ.
ಟೈಮ್ ಬರ್ತಾ. ಏ ಅವನ್ ಎಂಜಲ ಮಾಡ್ಯಾನೋ, ಎಂಜಲ ಮಾಡ್ಯಾನವ. ತಗೋ ಮೊಸರು ಬೇಕಾರೆ ತಗೋ, ಮೊಸರು ತಗೋ. ಕೈ ಸ್ವಚ್ಛದವನ?
ಏ ನಾವು
ತಗೋ,
ಜೈ ಜೈ
ಕೈ ಸ್ವಚ್ಛದಾವಿಲ್ಲ?
ಹ್ಞೂ ರೀ ಹ್ಞೂ ರೀ.
ಎಲ್ಲ ಬಂಗಾರಪ್ಪ ಈ ಹುಡುಗರಿಗೆ. ಇವ ಇವ ನೋಡಿ, ಇವ ನಡ್ಬರ್ಕ್ ನಡ್ಬರ್ಕ್ ಇವ ಕಿಡ್ಡಿ ಕಿಡ್ಡಿ ನಂಬರ್ ಒನ್. ಸಾಕು ಸಿದ್ಧಾರ್ಥ, ಮೊಸರು ತಿನ್ನಿಲ್ಲ ಅವ್ರ ಪಾಪ.
ನಾವರು ಮೊದಲು ತಿನ್ಬೇಕು.
ಆತು ಆತು ಆತು. ಅಯ್ಯೋ ದೇವ್ರೇ. ಆಯ್ತಾ? ಇವ ಏನ್ ಮಾಡತ್ತಾರ? ಮತ್ ಮತ್ತೆ ಅದ್ರಾಗ ಇದು ಹಾಕೋತೀಯ? ತೋ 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 ಒಲ್ಲೆಪ್ಪ ನಾ ಸುದ್ದಿ. ಬೇಡ ಬೇಡ, ಏಯ್ ಬೇಡ ಬೇಡ, ಉಲ್ಟಾ ಪಿತ್ತಕೈತದು.
ಟೀಚರ್ ನೋಡ್ರಿ.